ಬೆಂಗಳೂರಿನಲ್ಲಿ ಪೊಲೀಸರನ್ನೇ ಅಟ್ಟಾಡಿಸಿದ್ದಾರೆ ಜನರು. ಕಾರಣ ಇಷ್ಟೇ, ಹಣ ವಸೂಲಿ ಮಾಡ್ತಿದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನಲ್ಲಿ ಪೊಲೀಸರನ್ನೇ ಅಟ್ಟಾಡಿಸ್ಕೊಂಡು ಹೋಗಿದ್ದಾರೆ ಜನರು, ಹಣ ವಸೂಲಿ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹೊಯ್ಸಳ ವಾಹನದಲ್ಲಿದ್ದಂತ ಪೊಲೀಸರ ವಿರುದ್ಧ ಆರೋಪಗಳು ಕೇಳಿ ಬರ್ತಾ ಇದೆ. ಮೊಬೈಲ್ನಲ್ಲಿ ವಿಡಿಯೋ ಮಾಡ್ತಾ ಇದ್ದಂತೆ ಪೊಲೀಸರಲ್ಲಿಂದ ಕಳ್ಳರಂತೆ ಕಾಲ್ ಕಿತ್ತಿದ್ದಾರೆ. ಇನ್ನು ಸಾರ್ವಜನಿಕರು ಬಿಡ್ತಾರ, ಸಿಕ್ಕಿದ್ದೇ ಚಾನ್ಸ್ ಅಂತ ಕಳ್ಳ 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 ಅಂತ ಪೊಲೀಸ್ ಕಳ್ಳ ಅಂತ ಚೇಸ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. KA 02 G 4664 ನಂಬರ್ನ Hoysala Police ವಾಹನ ಅದು. ಕಳ್ಳ ಕಳ್ಳ ಎಂದು ಪೊಲೀಸರನ್ನೇ ಅಟ್ಟಾಡಿಸುವಂತ ವಿಡಿಯೋ ಅಂದ್ರೆ ಬೇಲಿಯೇ ಎದ್ದು ಹೊಲಮೈದಂತ ಪರಿಸ್ಥಿತಿ ಇದು.
ಪೊಲೀಸ್ ನೋಡಿ, ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇದ್ದೆ. ನಿಲ್ಸಿ ಸರ್, ನಿಲ್ಸಿ ಸರ್, ನಿಲ್ಸಿ ನಿಲ್ಸಿ. ಸೈಡ್ ಯಾಕೆ ಸರ್? ಓಡ್ತಾ ಹೊಡ್ದ ಹೊಡ್ದ ಹೊಡ್ದ. ಕಳ್ಳ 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 ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಬೈಕು ಬೈಕು ಬೈಕು, ಕಳ್ಳ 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 ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಬೈಕು ಬೈಕು ಬೈಕು, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಹೊಡ್ದ ಹೊಡ್ದ. ಹತ್ತು ಹತ್ತು ಹತ್ತು.
ಲಕ್ಷ್ಮೀನಾರಾಯಣ ಕುರಿ ಮೇಕೆ ಸಾಕಿ 6 ತಿಂಗಳಿಗೆ 4 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪೊಲೀಸ್ ನೋಡಿ, ಹೊಯ್ಸಳ ಹೊಯ್ಸಳ ಕಲೆಕ್ಷನ್ ಮಾಡ್ತಾ ಇದ್ದೆ. ನಿಲ್ಸಿ ಸರ್, ನಿಲ್ಸಿ ಸರ್, ನಿಲ್ಸಿ ನಿಲ್ಸಿ. ಸೈಡ್ ಯಾಕೆ ಸರ್? ಓಡ್ತಾ ಹೊಡ್ದ ಹೊಡ್ದ ಹೊಡ್ದ. ಕಳ್ಳ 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 ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಬೈಕು ಬೈಕು ಬೈಕು, ಕಳ್ಳ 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 ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಬೈಕು ಬೈಕು ಬೈಕು, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಹೊಡ್ದ ಹೊಡ್ದ. ಹತ್ತು ಹತ್ತು ಹತ್ತು.
ರಕ್ಷಣೆ ಮಾಡಬೇಕಾದವರೇ ಈ ರೀತಿ ಕಳ್ಳ ಕಳ್ಳ ಅಂತ ಕರ್ಸ್ಕೊಂಡು ಓಡ್ತಾ ಇದ್ರೆ ಏನ್ ಗತಿ ಅಂತ. ಇಲ್ಲಿ ಜನರ ಅಂದ್ರೆ ಸಾರ್ವಜನಿಕರ ಆಕ್ರೋಶಕ್ಕೂ ಕೂಡ ಸಾಕಷ್ಟು ಕಾರಣಗಳಿದೆ. ಅಂದ್ರೆ ಪೊಲೀಸರ ವಿರುದ್ಧ ಈ ರೀತಿ ಆರೋಪಗಳು ಕೇಳಿ ಬರೋದು ಇದೇನಲ್ಲ, ಮಾಮೂಲಿಯಾಗಿ ವಸೂಲಿ ಮಾಡ್ತಾರೆ ಅಂತ ಸಣ್ಣ ಪುಟ್ಟ ಕೊತ್ತಂಬರಿ ಸೊಪ್ಪು ಮಾರಂತ ಸಾಮಾನ್ಯ ಜನರು ಕೂಡ ಆರೋಪವನ್ನ ಮಾಡ್ತಾರೆ. ಇಲ್ಲಿ ಮತ್ತೋರ್ವ ವ್ಯಕ್ತಿ ಕೂಡ ಆರೋಪ ಮಾಡಿದ್ದಾರೆ, ತಕ್ಷಣವೇ ಅಲ್ಲಿಂದ ಪೊಲೀಸರು ಕಾಲ್ ಕಿತ್ತಿದ್ದಾರೆ. ಹಾಗಾದ್ರೆ ಏನಾಯ್ತಲ್ಲಿ ಇದ್ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ, ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಇಲ್ಲಿ ಬೇಲಿಯೇ ಹದ್ದು ಒಲಮೈದಂತಹ ಪರಿಸ್ಥಿತಿ ಅಂದ್ರೆ ಪೊಲೀಸ್ ಕಳ್ಳ ಪೊಲೀಸ್ ಕಳ್ಳ ಅಂತ ಜನರಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಪೊಲೀಸರು ನೋಡಿದರೆ ಅಲ್ಲಿಂದ ಕಳ್ಳರ ರೀತಿಯಲ್ಲಿ ಓಡ್ ಹೋಗ್ತಿದ್ದಾರೆ. ಏನಾಯ್ತು ಎಕ್ಸಾಕ್ಟ್ಲಿ ಅಂತ?
ಶಕುಂತಲಾ, ಅಂದ್ರೆ ಹೊಯ್ಸಳ ಸಿಬ್ಬಂದಿಗಳು ಈ ರೀತಿಯಾಗಿ ವಸೂಲಿಗೆ ಇಳಿಯುವಂಥದ್ದು ಇದೇ ಮೊದಲೇನಲ್ಲ. ಸರ್ವೇ ಸಾಮಾನ್ಯವಾಗಿ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿ ಸಣ್ಣ ಪುಟ್ಟ ಅಂಗಡಿಗಳಾಗಿರ್ಬೋದು, ಜೊತೆಗೆ ರಾತ್ರಿ ಹೊತ್ತಲ್ಲಿ ವ್ಯಾಪಾರ ಮಾಡುವಂತರಾಗಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಎಲ್ಲರಿಂದಲೂ ಕೂಡ ಒಂದಿಷ್ಟು ಹಣವನ್ನು ತೆಗೆದುಕೊಳ್ಳುವಂತಹ ವಿಚಾರಗಳು ಗೊತ್ತಿರುವಂಥದ್ದು. ಅದೇ ರೀತಿಯಾಗಿ ಬೆಂಗಳೂರಿನ ಕೆಲವೊಂದು ಭಾಗಗಳಲ್ಲಿ ಇದೇ ರೀತಿಯಾದಂತಹ ಸುಲಿಗೆ ಕೂಡ ಪೊಲೀಸರು ಹಿಡಿತಾರೆ. ಆದ್ರೆ ಇದು ಬೆಂಗಳೂರಲ್ಲಿ ಎಲ್ಲಿ ಆಗಿದೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತ ಸ್ಪಷ್ಟತೆ ಇಲ್ಲ. ಆದ್ರೆ ಬೆಂಗಳೂರಲ್ಲಿ ಅನ್ನುವಂಥದ್ದು ಗೊತ್ತಾಗಿದೆ. ಅಂದ್ರೆ ಹೊಯ್ಸಳ ಸಿಬ್ಬಂದಿ ಅಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಂದ ಹಣವನ್ನ ತೆಗೆದುಕೊಳ್ಳುವಂತ ಕೆಲಸಕ್ಕೂ ಕೂಡ ಮುಂದಾಗ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಅಂದ್ರೆ ಸ್ಥಳೀಯರು ಕೂಡ ಇರ್ತಾರೆ. ಇದು ಸ್ಥಳೀಯರಿಗೆ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗುತ್ತೆ. ಹಾಗಾಗಿ ಸ್ಥಳೀಯರು ಹೊಯ್ಸಳ ಸಿಬ್ಬಂದಿಗಳು ಹಣವನ್ನ ತೆಗೆದುಕೊಳ್ತಾರೆ. ಆ ಒಂದು ವಿಡಿಯೋವನ್ನ ತಮ್ಮ ಮೊಬೈಲ್ ನಲ್ಲಿ ಚಿತ್ರೀಕರಣ ಮಾಡ್ಕೊಳ್ತಾರೆ. ಚಿತ್ರೀಕರಣ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಹತ್ತಿರ ಬಂದ್ರು, ಅಂದ್ರೆ ದೂರದಿಂದ ಚಿತ್ರೀಕರಣ ಮಾಡಿಕೊಂಡು ಹತ್ತಿರ ಬಂದು ಹೊಯ್ಸಳ ಸಿಬ್ಬಂದಿಗಳನ್ನ ಪ್ರಶ್ನಿಸೋದಕ್ಕೆ ಅಂತೇಳಿ ಹತ್ತಿರ ಬಂದಂತ ಸಂದರ್ಭದಲ್ಲಿ ಹೊಯ್ಸಳ ಸಿಬ್ಬಂದಿಗಳು ಅಲ್ಲಿಂದ ಕಾರನ್ನ ತಮ್ಮ ಹೊಯ್ಸಳ ವೆಹಿಕಲ್ ಅನ್ನ ವೇಗವಾಗಿ ಚಲಾಯಿಸಿಕೊಂಡು ಹೋಗ್ತಾರೆ. ಈ ಸಂದರ್ಭದಲ್ಲಿ ಹಿಂಬದಿಯಿಂದ ಪೊಲೀಸ್ಗಳ ಪೊಲೀಸ್ಗಳ ಅನ್ನುವಂತ ರೀತಿಯಲ್ಲೂ ಕೂಡ ಒಂದಿಷ್ಟು ಸಾರ್ವಜನಿಕರು ಸೇರ್ಕೊಂಡು ಕೂಗುವಂಥದ್ದು, ಅವರನ್ನ ಚೇಸ್ ಮಾಡುವಂತ ಕೆಲಸ ಕೂಡ ಆಗಿದೆ. ಅಂದ್ರೆ ಇದು ಎಕ್ಸಾಕ್ಟ್ ಆಗಿ ಏನಾಗಿದೆ, ಜೊತೆಗೆ ಸ್ಥಳೀಯರು ಆ ರೀತಿಯಾಗಿ ಕೂಗುವುದಕ್ಕೆ ಏನ್ ಕಾರಣ, ಇದೆಲ್ಲದಕ್ಕೂ ಕೂಡ ಸಂಬಂಧಪಟ್ಟಂತೆ ಪೊಲೀಸ್ನ ಹಿರಿಯ ಅಧಿಕಾರಿಗಳು ಇದಕ್ಕೆ ಸ್ಪಷ್ಟನೆಯನ್ನ ಕೊಡಬೇಕಾಗತ್ತೆ. ಆದ್ರೆ ನಿಜಕ್ಕೂ ಕೂಡ ಹೊಯ್ಸಳ ಸಿಬ್ಬಂದಿಗಳು ಅಲ್ಲಿ ವಸೂಲಿಗೆ ಇಳಿದಿದ್ರ, ಜೊತೆಗೆ ಸಾರ್ವಜನಿಕರು ಏನಾದರೂ ಬೇಕು ಅಂತಲೇ ಈ ರೀತಿಯಾದಂತಹ ಒಂದು ಕೃತ್ಯವನ್ನ ಮಾಡಿದ್ದಾರಾ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಹಿರಿಯ ಅಧಿಕಾರಿಗಳು ಇದಕ್ಕೆ ಸ್ಪಷ್ಟನೆ ಕೊಡಬೇಕಿದೆ. ಶಕುಂತಲಾ.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪೊಲೀಸ್ ಕಳ್ಳ, ಬೈಕು ಬೈಕು ಬೈಕ್, ಪೊಲೀಸ್ ಕಳ್ಳ, ಪೊಲೀಸ್ ಕಳ್ಳ, ಹೋದ್ರ ಹೋದ್ರ.